ಇವತ್ತಿನ ಈ ಕಾರ್ಯಕ್ರಮದ ಮೂಲ ವಿಷಯ ಕೃಷಿ ವಿಜ್ಞಾನ. ಹಾಗಾಗಿ ಅಡಿಕೆಯ ಕೃಷಿಯಲ್ಲಿ ಆಗಿರುವಂತಹ ಸಂಶೋಧನೆಗಳ ಬಗ್ಗೆ ನಾನು ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದೆ ಪ್ರ ಪ್ರಸ್ತುತಪಡಲಿಕ್ಕೆ ಇಚ್ಛೆ ಪಡ್ತೇನೆ. ನೆಕ್ಸ್ಟ್. ಆತ್ಮೀಯರೇ, ಕಳೆದ ಕೆಲವು ವರ್ಷಗಳಿಂದ ಅಡಿಕೆ ಬೆಳೆಯುವಂತಹ ಪ್ರದೇಶದಲ್ಲಿ ಅನೇಕ ಕೃಷಿಕರನ್ನು ಬಾಧಿಸುವಂತಹ ಸಮಸ್ಯೆ ಎಲೆಚುಕ್ಕೆ ರೋಗ. ನಾವು ಈ ಪ್ರದೇಶಗಳಲ್ಲಿ ಭೇಟಿ ಕೊಟ್ಟು ಅವರಿಂದ ಮಾಹಿತಿಯನ್ನು ಪಡೆದಂತಹ ಸಂದರ್ಭದಲ್ಲಿ ನಾವು ಕಂಡುಕೊಂಡಂಥದ್ದು, ನೀರಿನ ಬಸಿಗಾಲುವೆ, ನೀರಿಗೆ ನೀರನ್ನು ಹೊರ ಹಾಕಲಿಕ್ಕೆ ಬಸಿಗಾಲುವೆಯ ವ್ಯವಸ್ಥೆ ಸರಿ ಇಲ್ಲದಂತಹ ತೋಟಗಳಲ್ಲಿ, ಮಣ್ಣು ಆಮ್ಲೀಯತೆ ಇರುವಂತಹ ಹುಳಿಯಾಂಶ ಹೆಚ್ಚಿರುವಂತಹ ತೋಟಗಳಲ್ಲಿ ಹಾಗೂ ಪೋಷಕಾಂಶವನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಅಸಮತೋಲಿತವಾಗಿ ಪೋಷಕಾಂಶ ನಿರ್ವಹಣೆ ಮಾಡಿದ ತೋಟಗಳಲ್ಲಿ ಈ ಎಲೆಚುಕ್ಕೆ ರೋಗದ ಬಾಧೆ ಹೆಚ್ಚಿದೆ. ಹಾಗೆ ನಾವು ಮಾಡುವಂತಹ ಕ್ರಮ ನಿರ್ವಹಣಾ ಕ್ರಮಗಳಿಗೆ ಕೂಡ ಅದು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಕೇವಲ ಸಿಂಪಡಣೆಯೊಂದೇ ಮಾರ್ಗ ಅಲ್ಲ, ಬದಲಾಗಿ ಸಮಗ್ರವಾಗಿ ತೋಟವನ್ನು ನಿರ್ವಹಣೆ ಮಾಡುವಂಥದ್ದು ಕೂಡ ಬಹಳಷ್ಟು ದೊಡ್ಡ ಪ್ರ ಮಹತ್ವವನ್ನು ಪಡೆದುಕೊಂಡಿದೆ. ಬಹಳ ಸಣ್ಣ ಉದಾಹರಣೆ ಕೊಡ್ಬೇಕಂತ ಹೇಳಿದ್ರೆ, ಕೊಳೆ ರೋಗಕ್ಕೆ ಸಿಂಪಡಣೆ ಮಾಡುವುದನ್ನು ಈಗ ಕೇಳಿರ್ತೀವಿ. ಆದರೆ ನಮ್ಮ ಇತ್ತೀಚಿನ ವರದಿ ಹೇಳ್ತದೆ, ಅಧ್ಯಯನ ಹೇಳ್ತದೆ, ಬೋರಾನ್ ಕಡಿಮೆ ಇದ್ದಂತಹ ತೋಟಗಳಲ್ಲಿ ಇದೇ ಕೊಳೆ ರೋಗ ಉಂಟು ಮಾಡುವಂತಹ ಪೈಟಾಪ್ತರದ ಹಾವಳಿ, ಅದರ ಬಹಳ ಮುಖ್ಯವಾಗಿ ಸುಳಿಕೊಳೆ ರೋಗ ಬರುವಂತಹ ಸಾಧ್ಯತೆಗಳು ಹೆಚ್ಚು ಅನ್ನುವಂಥದ್ದು. ಹಾಗಾಗಿ ಕೇವಲ ಸಿಂಪಡಣೆ ಬಗ್ಗೆ ನಾವು ಯೋಚನೆ ಮಾಡುವಂಥದ್ದಲ್ಲ, ಬಹಳ ಮುಖ್ಯವಾಗಿ ಪೋಷಕಾಂಶವನ್ನು ಸರಿಯಾಗಿ ನಿರ್ವಹಣೆ ಮಾಡಿಕೊಂಡ್ರೆ ಬಹಳಷ್ಟು ಸಮಸ್ಯೆಗಳನ್ನು ನಾವು ಬಗೆ ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್. ಸಾಕಷ್ಟು ಸಂದರ್ಭದಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು, ಅದರ ಮುಖೇನವಾಗಿ ಪೋಷಕಾಂಶ ನಿರ್ವಹಣೆ ಮಾಡಬೇಕೆನ್ನುವುದರ ಬಗ್ಗೆ ಸಾಕಷ್ಟು ಜನರು ನಮ್ಮ ಹತ್ರ ಹೇಳ್ತಾರೆ. ಆದರೆ ಮಣ್ಣು ಪರೀಕ್ಷೆಗೆ ಮಣ್ಣು ಮಾದರಿಯನ್ನು ಸಂಗ್ರಹ ಮಾಡುವಲ್ಲಿ ಸಾಕಷ್ಟು ಜನರಿಗೆ ಸರಿಯಾದ ಮಾಹಿತಿ ಇಲ್ಲ. ನಾಲ್ಕು ಮರದ ಮಧ್ಯದಲ್ಲಿ, ಅಂದರೆ ತಟ್ಟಿನ ಭಾಗದಲ್ಲಿ ಮಣ್ಣು ಮಾದರಿಯನ್ನು ತೆಗೆದುಕೊಳ್ಬೇಕು ಅಥವಾ ಮರದ ಬುಡದಲ್ಲಿ ತಗೊಳ್ಬೇಕು ಎನ್ನುವಂಥದ್ದು ಗೊಂದಲ.
ಸರಿಯಾದ ಮಾಹಿತಿ ಯಾವುದು ಕೇಳಿದ್ರೆ, ಗೊಬ್ಬರ ಕೊಡುವಂಥ ಜಾಗದಲ್ಲಿ ಗೊಬ್ಬರ ಕೊಡುವುದಕ್ಕಿಂತ ಮುಂಚಿತವಾಗಿ ಅಥವಾ ಗೊಬ್ಬರ ಕೊಟ್ಟಿದ್ದರೆ ಮೂರು ತಿಂಗಳ ನಂತರ ಮಣ್ಣು ಪರೀಕ್ಷೆಗೆ ಮಣ್ಣು ಮಾದರಿಯನ್ನು ಸಂಗ್ರಹ ಮಾಡಬೇಕಾದದ್ದು ಸರಿಯಾದ ಕ್ರಮ. ಹಾಗಾಗಿ ನಾಲ್ಕು ಮರದ ಮಧ್ಯದಲ್ಲಿ ಅಥವಾ ತಟ್ಟಿನ ಜಾಗಿಂದ ನಾವು ಮಣ್ಣು ಮಾದರಿನ ತಗೊಂಡ್ರೆ ಅದು ಸರಿಯಾದ ಕ್ರಮ ಆಗುವುದಿಲ್ಲ, ಸರಿಯಾದ ಮಾದರಿ ಆಗುವುದಿಲ್ಲ. ಹಾಗಾಗಿ ಎಲ್ಲಿ ನಾವು ಗೊಬ್ಬರ ಕೊಡ್ತೇವೆ, ಸಾಮಾನ್ಯವಾಗಿ ಅಡಿಕೆ ಮರದ ಬೇರುಗಳಲ್ಲಿ ಮೂರು ಥರದ ಬೇರುಗಳಿರ್ತವೆ. ಅತಿ ಸಣ್ಣ ಬೇರುಗಳು, ಒಂದು ಎಂ ಎಂ ಗಾತ್ರದ ಬೇರುಗಳು ಪೋಷಕಾಂಶವನ್ನ ಹೀರಿಕೊಳ್ಳುವಂತಹ ಬೇರುಗಳು. ಅವುಗಳ ಸಂಖ್ಯೆ ಎಲ್ಲಿ ಹೆಚ್ಚಿರ್ತಾ ಕೇಳಿದ್ರೆ ಸಾಮಾನ್ಯವಾಗಿ ಕಾಂಡದ ಎರಡು ಅಡಿ ದೂರದಲ್ಲಿ ಅದರ ಸಾಂದ್ರತೆ ಹೆಚ್ಚಿರುವಂಥ, ದೂರ ಹೋಗುವುದಿಲ್ಲ ಅಂತ ಅಲ್ಲ, ಅದರ ಸಾಂದ್ರತೆ ಹೆಚ್ಚಿರುವಂಥ ಆ ಜಾಗದಲ್ಲಿ. ಹಾಗಾಗಿ ಆ ಜಾಗಕ್ಕೆ ಗೊಬ್ಬರವನ್ನು ಕೊಡಬೇಕು. ಆ ಜಾಗದಲ್ಲಿ ಗೊಬ್ಬರ ಕೊಡುವುದಕ್ಕೆ ಮುಂಚಿತವಾಗಿ ಮಣ್ಣಿನ ಮಾದರಿಯನ್ನ ನಾವು ಸಂಗ್ರಹ ಮಾಡಬೇಕು. ನಂತರ ನೆಕ್ಸ್ಟ್ ಮಣ್ಣು ಪರೀಕ್ಷೆ ವರದಿ ಕೈಗೆ ಬರ್ತದೆ. ಆದರೆ ಅದನ್ನು ಹೇಗೆ ವಿಶ್ಲೇಷಣೆ ಮಾಡಬೇಕು ಅನ್ನೋದರ ಬಗ್ಗೆ ನಮ್ಮ ಸುಮಾರು ಇಲಾಖೆಗಳಿಗೆ ಅಥವಾ ನಮಗೆ ಸರಿಯಾದ ಮಾಹಿತಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ರೆಫರೆನ್ಸ್ ಮಾಡುವಂಥದ್ದು ಎಫ್ ಎ ಒ ಗೈಡ್ಲೈನ್ ಪ್ರಕಾರ. ಆದರೆ ಅಡಿಕೆಗಂತಲೇ ನಾವು ಮಣ್ಣು ಪರೀಕ್ಷೆ ವರದಿಯ ಪ್ರುಕೆ ವರದಿಯ ವರದಿಯ ಮುಖೇನವಾಗಿ ನಾವು ಎಷ್ಟು ಶಿಫಾರಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಅಧ್ಯಯನಗಳಿವೆ. ಅದರಲ್ಲಿ ನಾವು ಅಡಿಕೆ ಮರ ಅಡಿಕೆ ತೋಟದಲ್ಲಿ ಎಷ್ಟು ಪೋಷಕಾಂಶಗಳಿರಬೇಕು ಆಪ್ಟಿಮಮ್ ಆಗಿರುವುದನ್ನು ನಾವು ಅಧ್ಯಯನ ಮಾಡಿದಾಗ ಪೊಟ್ಯಾಷಿಯಮು ನೂರ ತೊಂಬತ್ತೆರಡು ಪಿ ಪಿ ಎಂ ಅಂತ, ನೂರ ತೊಂಬತ್ತೆರಡು ಪಿ ಪಿ ಎಂ ಅಂತ ಹೇಳಿದ್ರೆ ಸುಮಾರು ನಮಗೆ ಗುಣಿಸು ಎರಡು ಪಾಯಿಂಟ್ ಐದು, ಸುಮಾರು ನಾಲ್ಕುನೂರ ನಾಲ್ಕುನೂರ ಐವತ್ತು ಕೆ ಜಿ ಪರ್ ಹೆಕ್ಟರ್ ಬರ್ತದೆ. ಕನಿಷ್ಠವಾಗಿ ಮುನ್ನೂರು ಕೆ ಜಿ ಪರ್ ಹೆಕ್ಟರ್, ಒಂದು ಹೆಕ್ಟರ್ ಎರಡೂವರೆ ಎಕರೆ ಜಾಗಕ್ಕೆ ಮುನ್ನೂರು ಕೆ ಜಿ ಎಷ್ಟು ಪೊಟ್ಯಾಷಿಯಂ ಇರಬೇಕು. ಅದಕ್ಕಿಂತ ಕಡಿಮೆ ಆದರೆ ಮಾತ್ರ ಪೊಟ್ಯಾಷಿಯಂ ಕೊರತೆ ಆ ಮಣ್ಣಿನಲ್ಲಿ ಉಂಟು ಅಂತ ಲೆಕ್ಕ. ಹಾಗಾಗಿ ಬೇರೆ ಬೆಳೆಗಳಿಗೆ ಇರುವಂತಹ ಮಣ್ಣಿನ ಆಪ್ಟಿಮಮ್ ಲೆವೆಲನ್ನು ನಾವು ಬಳಕೆ ಮಾಡಲಿಕ್ಕಾಗುವುದಿಲ್ಲ. ಈ ರೀತಿಯಾಗಿ ಅಡಿಕೆ ಮರಕ್ಕೆ ಶಿಫಾರಸ್ ಮಾಡಿರುವಂತಹ, ಅದರ ಬಗ್ಗೆ ಅಧ್ಯಯನ ಮಾಡಿರುವಂತಹ ವರದಿಗಳ ಮುಖೇನ ವರದಿಯನ್ನು ನಾವು ಅದ್ ಬಳಕೆ ಮಾಡಿಕೊಳ್ಬೇಕಾಗ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಜಿಂಕ್ ಮತ್ತು ಬೋರಾನ್, ಬೇರೆಲ್ಲ ಬೆಳೆಗಳಿಗೆ ಇದರ ಅವಶ್ಯಕತೆ ಬಹಳ ಕಡಿಮೆ. ಆದರೆ ಅಡಿಕೆ ಮರಗಳಿಗೆ ಜಿಂಕ್ ಮತ್ತು ಬೋರಾನ್ ಇವುಗಳ ಅವಶ್ಯಕತೆ ಬಹಳ ಹೆಚ್ಚಿದೆ. ಹೂ ಬಿಡಲಿಕ್ಕೆ, ಕಾಯಿ ಕಟ್ಟಲಿಕ್ಕೆ ಮತ್ತು ಕಾಯಿಯ ಬೆಳವಣಿಗೆ, ಈ ಮೂರು ಪ್ರಕ್ರಿಯೆಗಳಿಗೆ ಬೋರಾನ್ ಮತ್ತು ಜಿಂಕ್ನ ಅವಶ್ಯಕತೆ ತುಂಬ ಇರುವ ಕಾರಣ ಅಡಿಕೆ ಬೆಳೆಯಲ್ಲಿ ಈ ಎರಡು ಸೂಕ್ಷ್ಮ ಪೋಷಕಾಂಶಗಳು ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತವೆ. ನೆಕ್ಸ್ಟ್ ನೆಕ್ಸ್ಟ್ ಸಾಮಾನ್ಯವಾಗಿ ಸೂಕ್ಷ್ಮ ಪೋಷಕಾಂಶಗಳನ್ನು ಕೊಡುವಂತಹ ಸಂದರ್ಭದಲ್ಲಿ ಈ ಇಪ್ಪತ್ತು ಗ್ರಾಮ್ ಹಾಕಬೇಕು, ಮೂವತ್ತು ಗ್ರಾಮ್ ಹಾಕಬೇಕು ಅಥವಾ ಐವತ್ತು ಗ್ರಾಮ್ ಹಾಕಬೇಕು ಅನ್ನುವಂತಹ ಗೊಂದಲ ಸಾಕಷ್ಟು ಕೃಷಿಕರಲ್ಲಿರುವಂಥದ್ದು. ಆದರೆ ತಾವು ಗಮನಿಸಬೇಕು, ಜಿಂಕ್ ಅಥವಾ ಸತು ಅನ್ನುವಂಥದ್ದು ಒಂದು ಮರ ಹೀರಿಕೊಳ್ಳುವಂಥ ಕೇವಲ ಆರುನೂರ ನಲವತ್ತೈದು ಮಿಲಿಗ್ರಾಮ್, ಬೋರನ್ನನ್ನು ಹೀರಿಕೊಳ್ಳುವಂಥದ್ದು ಕೇವಲ ಆರುನೂರ ತೊಂಬತ್ತೆಂಟು ಮಿಲಿಗ್ರಾಮ್ ಒಂದು ವರ್ಷಕ್ಕೆ. ಬಹಳ ಸರಳವಾಗಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಗ್ರಾಮ್ಗಿಂತಲೂ ಕಡಿಮೆ ಪ್ರಮಾಣದಲ್ಲಿ ಸತು ಮತ್ತು ಬೋರನನ್ನು ಹೀರಿಕೊಳ್ಳುವ ಕಾರಣದಿಂದಾಗಿ ಅವುಗಳು ಬಹಳ ಅವಶ್ಯಕವಾಗಿ ಬೇಕಿದ್ದರೂ ಸಹ ಬಹಳ ಸಣ್ಣ ಪ್ರಮಾಣದಲ್ಲಿ ಅವುಗಳು ನಮಗೆ ಅಡಿಕೆ ಮರಕ್ಕೆ ಸಾಕಾಗ್ತದೆ. ಹಾಗಾಗಿ ಇಪ್ಪತ್ತು ಗ್ರಾಮ್ ಹಾಕುವಂಥದ್ದು, ಐವತ್ತು ಗ್ರಾಮ್ ಹಾಕುವಂಥದ್ದು ಬಹಳ ತಪ್ಪು. ನಮ್ಮ ಮಣ್ಣಿಗೆ ಅಡಿಕೆ ಮರಕ್ಕೆ ಬಹಳ ಮುಖ್ಯವಾಗಿ ಬೇಕಿದೆ, ಆದರೆ ಬಹಳ ಸಣ್ಣ ಪ್ರಮಾಣದಲ್ಲಿ ಇದು ಸಾಕಾಗ್ತದೆ. ನೆಕ್ಸ್ಟ್.